ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆ ತನ್ನ ಎರಡನೇ submarine hunter ship I N S Androth ಅನ್ನು ಅಕ್ಟೋಬರ್ ಆರರಂದು ಅಧಿಕೃತವಾಗಿ ಕಮಿಷನ್ ಮಾಡಲು ಸಜ್ಜಾಗಿದೆ. ಇದು ಮೊದಲ ಹಂತದಲ್ಲಿ ಜೂನ್ನಲ್ಲಿ I N S Arnala induct ಆಗಿದ್ದ ಮೂರು ತಿಂಗಳುಗಳ ಬಳಿಕ ಬರುತ್ತಿದೆ. ಭಾರತದ ನೌಕಾಪಡೆಯು ಶತ್ರು ಜಲಂತರ್ಗಾಮಿಗಳನ್ನು ನೀರಿನಲ್ಲಿ ನ್ಯಾವಿಗೇಷನ್ ಮಾಡುವ ಜಲಂತರ್ಗಾಮಿ ವಿರೋಧಿ ಯುದ್ಧ ನೌಕೆಯಂತಹ ಹದಿನಾರು ಶಿಪ್ಗಳನ್ನು ಹೊಂದಲು ಯೋಜಿಸಿದೆ. ಏಕೆಂದರೆ ಚೀನಾ ಮತ್ತು ಪಾಕಿಸ್ತಾನ ತಮ್ಮ ನೌಕಾಶಕ್ತಿ ಮತ್ತು ಸಬ್ಮೆರಿನ್ಗಳ ಅಂಡರ್ ವಾಟರ್ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಿರುವುದರಿಂದ ಸಮುದ್ರ ಭದ್ರತೆಯು ಹೆಚ್ಚು ಮುಖ್ಯವಾಗಿದೆ. I N S ಆಂದ್ರೋತ್ನ ಇಂಡಕ್ಷನ್ ವಿಶಾಖಪಟ್ಟಣದ ನೇವಲ್ ಡಾಕ್ಯಾರ್ಡ್ನಲ್ಲಿ ನಡೆಯಲಿದೆ. ಅಲ್ಲಿ ವೈಸ್ ಅಡ್ಮಿರಲ್ ರಾಜೇಶ್ ಪೆಂದರ್ಕರ್ ಹಾಗೂ Eastern Naval Command Flag Officer Commanding in Chief ಆಗಿ ಉಪಸ್ಥಿತರಿರುತ್ತಾರೆ. ಈ ಹಡಗಿನ ನಿರ್ಮಾಣ ಕೋಲ್ಕತ್ತಾದ Garden Reach Ship Builders and Engineers ಲಿಮಿಟೆಡ್ನಲ್ಲಿ ನಡೆದಿದ್ದು, ಇದರಲ್ಲಿ ಶೇಕಡ ಎಂಬತ್ತರಷ್ಟು ಭಾರತೀಯ ನಿರ್ಮಿತ ಘಟಕಗಳನ್ನು ಬಳಸಲಾಗಿದೆ. I N S Androth under water ಬೆದರಿಕೆಗಳನ್ನು ಪತ್ತೆ ಹಚ್ಚಿ, ಟ್ರ್ಯಾಕ್ ಮಾಡಿ ಸೂಕ್ತವಾಗಿ ನಿಷ್ಕ್ರಿಯಗೊಳಿಸಲು ತಯಾರಾಗಿದೆ. ಆಂದ್ರೋತ್ ಎಂಬ ಹೆಸರು ಲಕ್ಷದ್ವೀಪದ ಆಂದ್ರೋತ್ ದ್ವೀಪದಿಂದ ಬಂದಿದ್ದು, ಭಾರತದ ಸಮುದ್ರದ ಗಡಿಗಳನ್ನು ರಕ್ಷಿಸುವ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಎಪ್ಪತ್ತೇಳು ಮೀಟರ್ ಉದ್ದದ I N S Androth ಮತ್ತು I N S Arnala diesel engine water jet ಕಾಂಬಿನೇಷನ್ನಿಂದ ಚಾಲಿತವಾಗುವ ಅತ್ಯಂತ ದೊಡ್ಡ ಭಾರತೀಯ ನೌಕಾ ಹಡಗಾಗಿದ್ದು, ಲೈಟ್ ವೇಟ್ ಟಾರ್ಪಿಡೋಗಳು, ಸ್ವದೇಶಿಯಾಗಿ ತಯಾರಿಸಿದ ಆಂಟಿ ಸಬ್ಮೆರಿನ್ ರಾಕೆಟ್ಗಳು ಮತ್ತು ಅತ್ಯಾಧುನಿಕ ಶಾಲೋ ವಾಟರ್ ಸೋನಾರ್ ಸಹಿತ state of the art military ಸೌಲಭ್ಯಗಳೊಂದಿಗೆ ಸಜ್ಜಾಗಿದೆ. ಇದರಿಂದ ಕಡಲ ತೀರದ ಹಡಗಿನಲ್ಲಿ ಶತ್ರುಗಳ ಸಬ್ಮೆರಿನ್ಸ್ಗಳನ್ನು ಪತ್ತೆ ಹಚ್ಚಿ ನಾಶ ಮಾಡಲು ಸಾಧ್ಯವಾಗುತ್ತದೆ. ಇವು ಕಮೋರ್ತಾ ಕ್ಲಾಸ್ ಹಡಗಿನಂತೆ ದೊಡ್ಡದಾಗಿಲ್ಲ, ಆದರೆ ಶಕ್ತಿಯು ಸಾಕಷ್ಟಿದೆ. ಇವು ನಿರೀಕ್ಷಣಾ, ಹುಡುಕಾಟ ಮತ್ತು ರಕ್ಷಣೆ, ಕರಾವಳಿ ತೀರ ರಕ್ಷಣಾ ಕಾರ್ಯಗಳು ಸೇರಿದಂತೆ ಹಲವು ಕಾರ್ಯಗಳನ್ನು ನಿರ್ವಹಿಸಬಲ್ಲವು. ಭಾರತೀಯ ನೌಕಾಪಡೆಯ ಈ ಹೊಸ ಆಂಟಿ ಸಬ್ಮೆರಿನ್ ಹಂತಕ ಹಡಗುಗಳನ್ನು ಇಂಡಕ್ಟ್ ಮಾಡುತ್ತಿರುವಾಗಲೇ ಪಾಕಿಸ್ತಾನ ಮತ್ತು ಚೀನಾದ ನೌಕಾಪಡೆಗಳು ತಮ್ಮ ಸಬ್ಮೆರಿನ್ಸ್ಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತಿವೆ. ಪಾಕಿಸ್ತಾನವು ಚೀನಾ ನಿರ್ಮಿತ ಹೊಸ ಎಂಟು ಹಂಗೂರ್ ಕ್ಲಾಸ್ ಸಬ್ಮೆರಿನ್ಗಳನ್ನು ಸೇರಿಸಿಕೊಳ್ಳುತ್ತಿದೆ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ನೌಕಾಪಡೆಯು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸರ್ಫೇಸ್ ಶಿಪ್ಸ್ ಮತ್ತು ಸಬ್ಮೆರಿನ್ಸ್ಗಳನ್ನು ಹೊಂದಿದೆ ಎಂದು ಯುಎಸ್ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಅಂದಾಜಿಸಿದೆ. ಈ ಹೊಸ ಸಬ್ಮೆರಿನ್ ಹಂಟರ್ ಹಡಗಿನ ಹಂಚಿಕೆ ರಕ್ಷಣಾ ಸಚಿವಾಲಯವು ಹನ್ನೆರಡು ವರ್ಷಗಳ ಹಿಂದೆ ಹದಿಮೂರು ಸಾವಿರ ಕೋಟಿ ರು ಮೌಲ್ಯದ ಯೋಜನೆಯನ್ನು ಮಂಜೂರು ಮಾಡಿದ ನಂತರ ಆರಂಭವಾಗಿದೆ. ವಾಣಿಜ್ಯ ಒಪ್ಪಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹಿ ಮಾಡಿದ ಒಂದು ವರ್ಷದ ನಂತರ ನಿರ್ಮಾಣ ಕಾರ್ಯವು ಪ್ರಾರಂಭವಾಯಿತು. ಈಗ ಎಲ್ಲವೂ ಹಂತ ಹಂತವಾಗಿ ನೌಕಾಪಡೆಯ ಸೇವೆಗೆ ಸೇರಿಸಲಾಗುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.